Good morning friends. ಇವತ್ತು ಕೂಡ ನಾವು ಇಂಗ್ಲೀಷ್ನಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಹೇಳೋಕ್ಕಾಗುತ್ತೆ. ಅವುಗಳನ್ನು ಈಗ ನಾವು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಮೂರು ಪ್ರಕಾರದ ಪ್ರಶ್ನೆಗಳನ್ನು ಕೇಳುವ ಪದಗಳನ್ನು ಹೇಳಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ನಿನ್ನೆ ನಾನು ಮೂರು ಪ್ರಕಾರದ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳಲಿಕ್ಕಾಗಿ ಗುಂಪುಗಳನ್ನಾಗಿ ಹೇಳಿದ್ದೆ. ಇವತ್ತು ಆ ಪದಗಳನ್ನು ಅಥವಾ ಶಬ್ದಗಳನ್ನು ಉಪಯೋಗ ಮಾಡಿಕೊಂಡು ಪ್ರಶ್ನೆಗಳನ್ನು ಈಗ ನಾವು ಕೇಳೋಣ. ಕೆಲವು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಮೊದಲು ಪೀಠಿಕೆ ನೋಡ್ಕೊಳ್ಳಿ. ನನಗೆ ಒಂದು ಬ್ಯಾಗ್ ಬೇಕು, ನನಗೆ ಒಂದು ಬ್ಯಾಗ್ ಬೇಕು, ನಿನ್ನ ಹತ್ರ ಇದೆಯಾ ಅಂತ ಕೇಳಲಿಕ್ಕೆ ಇಂಗ್ಲೀಷಲ್ಲಿ "I want a bag, have you any" ಅಂತ ಹೇಳ್ಬೇಕಾಗತ್ತೆ. "I want a bag, have you any" ಅಂತ ಕೇಳಬೇಕಾಗುತ್ತೆ. ಅಂದರೆ ನನಗೆ ಒಂದು ಬ್ಯಾಗ್ ಬೇಕು, ನಿನ್ನ ಹತ್ರ ಇದೆಯಾ ಅಂತ ಕೇಳಬೇಕು. ಮುಂದುವರೆದು ಮುಂದಿನ ಪ್ರಶ್ನೆಗೆ, ನನಗೆ ಒಬ್ಬ ಅಂಗಡಿ ಮಾಲೀಕ ಬೇಕಾ, ಮಾಲೀಕ ಬೇಕು, ನಿನಗೆ ಯಾರಾದರೂ ಗೊತ್ತಾ ಅಂತ ಕೇಳಬೇಕಾದ್ರೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, "I want a store keeper, have you any" ಅಂತ ಕೇಳಬೇಕಾಗತ್ತೆ. ಇಲ್ಲಿ ಸ್ಟೋರ್ ಕೀಪರ್ ಅಂದರೆ ಅಂಗಡಿ ಮಾಲೀಕ ಅಂತ ಆಗುತ್ತೆ. ಸೆಕೆಂಡ್ ಕ್ವಶನು ಇದು ದ್ಯಾಟ್ ಮನೆಯಲ್ಲಿ ಯಾರು ಇದ್ದಾರಾ ಅಂತ ಕೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು ಹೇಳಬೇಕು, "Is there anyone in the house?" ಮತ್ತೆ ಮಾಡ್ತೀನಿ, "Is there anyone in the house?" ಅಥವಾ "Is there anybody in the house" ಅನ್ಬೇಕಾಗುತ್ತೆ. ಎರಡಕ್ಕೂ ಒಂದೇ ಪ್ರಶ್ನೆ ಕೇಳಬೇಕಾದ್ರೆ ಕನ್ನಡದಲ್ಲಿ ಮನೆಯಲ್ಲಿ ಯಾರಾದರೂ ಇದ್ದಾರಾ ಅಂತ ಕೇಳೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, "Is there anyone in the house?" ಅಥವಾ "Is there anybody in the house" ಅನ್ಬೇಕಾಗುತ್ತೆ. ಎರಡು ಕೂಡ ಕರೆಕ್ಟ್ ಆಗುತ್ತೆ. ಥರ್ಡ್ ಕ್ವಶನ್ನು ಹೇಳ್ತೀನಿ ನೋಡಿ, ನಿನ್ನ ಹತ್ರ ಹಣವೇನಾದ್ರು ಇದೆಯಾ ಅಂತ ಕೇಳಿದಾಗ ಇಂಗ್ಲೀಷಲ್ಲಿ ನಾವು ಹೇಳಬೇಕು, "Have you any money?" ಅಂದರೆ ನಿನ್ನ ಹತ್ರ ಹಣವಿದೆಯಾ ಅಂತ ಕೇಳಿದಾಗುತ್ತೆ. ಕೇಳಿದ ಎರಡನೇ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ನೋಡಿ. ಅಂದರೆ ಮನೆಯಲ್ಲಿ ಯಾರು ಇದ್ದಾರಾ ಅಂತ ಕೇಳಿದಾಗ ಕನ್ನಡದಲ್ಲಿ ಮನೆಯಲ್ಲಿ ಯಾರು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ "There is no one in the house" or "There is nobody in the house" or "There is none in the house" ಅನ್ಬೇಕಾಗುತ್ತೆ. ಎಲ್ಲ ಕೂಡ ಕರೆಕ್ಟ್ ಆಗುತ್ತೆ. ಆದರೆ ಮನೆಯಲ್ಲಿ ಯಾರೋ ಇದ್ದಾರೆ ಅಂತ ಕೇಳ್ಬೇಕಾದ್ರೆ, ಮನೆಯಲ್ಲಿ ಯಾರೋ ಇದ್ದಾರೆ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ "There is Someone in the house ಅನ್ಬೋದು ಅಥವಾ "There is somebody in the house" ಅನ್ಬೇಕಾಗುತ್ತೆ. Next question ಇದೆ ನೋಡಿ, "Is there anything in the box?" ಅಂದರೆ ಪೆಟ್ಟಿಗೆಯಲ್ಲಿ ಏನಾದರೂ ಇದೆಯಾ ಅಂತ ಕೇಳಿದಾಗ ಇಂಗ್ಲೀಷ್ ಹೇಳಬೇಕು, "Is there anything in the box" ಅನ್ಬೇಕಾಗುತ್ತೆ. ಅದಕ್ಕೆ ಉತ್ತರವಾಗಿ ಹೇಳ್ಬೇಕಾದ್ರೆ, ಪೆಟ್ಟಿಗೆಯಲ್ಲಿ ಏನೂ ಇಲ್ಲ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ "There is a nothing in the box" ಅನ್ಬೋದು. ಅಥವಾ ಪೆಟ್ಟಿಗೆಯಲ್ಲಿ ಏನೋ ಇದೆ ಅಂತ ಹೇಳೋಕ್ಕಾದ್ರೆ ನಾವು ಇಂಗ್ಲೀಷ್ ಹೇಳಬೇಕು, "There is a something in the box." "There is a something in the box" ಅಂದರೆ ಪೆಟ್ಟಿಗೆಯಲ್ಲಿ ಏನೋ ಇದೆ ಅಂತ ಹೇಳೋಕ್ಕಾಗುತ್ತೆ. ಇವತ್ತಿಗೆ ಸಾಕು. ಮತ್ತೆ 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 ಸಿಗೋಣ. ಮತ್ತೆ ಇನ್ನೊಂದಷ್ಟು ಕ್ವಶನ್ಸ್ನ ಕೇಳೋಣ, ತಿಳ್ಕೊಳ್ಳೋಣ. ಮತ್ತೊಮ್ಮೆ ಸಂಜೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಕೆಲವು ಆಫನ್ನು used words in English ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ತಾರೆ, ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಾವು ತಯಾರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.